ಪೈಲ್ವಾನ್ರುಗಳು
ಅಪ್ಪ ಬರ್ರಿ, ಗೊತ್ತೇ ಬರ್ರಿ. ಪಾಪ ಅಲ್ಗೆ, ಪಾಪ ಅಲ್ತ್ಕೊಂಡು ಬನ್ನಿ. ಪಾಪ ಇಲ್ಗೆ ಬನ್ನಿ ಅಪ್ಪ, ಅಲ್ಗೆ ಮಧ್ಯಕ್ಕೆ ಬನ್ನಿ. ಸ್ವಲ್ಪ ಅಲ್ಲಿ ಜಾಗ ಮಾಡ್ಕೊಡ್ರಪ್ಪ ಶಂಕರೇಗೌಡ್ರಿಗೆ.
ಗಂಜಾಮಿನ ತೇಜಸ್ ಹಾಗೂ ಕಾರ್ತಿ ಇವರು ಸಿದ್ಧರಾಗಿದ್ದಾರೆ. ಹರ್ಷವರ್ಧನ್ ಚಾಮುಂಡಿ ಕ್ರೀಡಾಂಗಣ ಬಂದಿದ್ಯಪ್ಪ ಹರ್ಷವರ್ಧನ್. ನೋಡಿ, ಕಾಲಾವಕಾಶ ಬಹಳ ಕಡಿಮೆ ಇದ್ದು ಪೈಲ್ವಾನ್ರುಗಳು ಯಾರು ಬಂದಿಲ್ವೋ ಅವ್ರ ಕೈ ಹಚ್ಬಿಟ್ಟು ಕಳಿಸ್ತಾ ಇರ್ತೀವಿ. ಹರ್ಷವರ್ಧನ್, ಕೆನ್ನಾಳಿನ ಉಮಾ ಮಹೇಶ್, ಮೇಳಾಪುರದ ವಿನಯ್ ಮೇಳಾಪುರ.
ಎಲೆಕೆರೆಯವರು ಒಬ್ರು, ಎಲೆಕೆರೆಯವರು ಯಾರು? ನಮ್ ಪುಟ್ಪಂಚು ಮಗ, ಪುಟ್ಪಂಚು ಮಗ,
ನೋಡಿ, ರಮನಳ್ಳಿಯ ರಘು ಅವರು ಇದೀಗ ಅಖಾಡಕ್ಕೆ ಆಗಮಿಸ್ತಾ ಇದ್ದಾರೆ. ಮುದಾಸು ರೆಡಿಯಾಗಿ ಬನ್ನಿ, ನಾವು ಆವಾಗಲೇ ನೀವು ಕಾಯ್ತಾ ಇದ್ದೀವಿ, ದಯವಿಟ್ಟು ರೆಡಿಯಾಗಿ ಬನ್ನಿ.
ಶಿವಣ್ಣ ಮಗ ಒಬ್ಬ ಅವನೇ, ಕ್ವಾಲಿಟಿ ಶಿವಣ್ಣ ಅವ್ರ ಮಗ, ಕ್ವಾಲಿಟಿ ಶಿವಣ್ಣ ಮಗ.
ಹಾಗೆ ಬಾಬ್ರಾಯನ್ ಕೊಪ್ಪಳ ಮತ್ತೊಬ್ಬ ಉತ್ತಮ ಕ್ರೀಡಾಪಟು ಕಿರಣ್ ಅವರು ಆಗಮಿಸ್ತಾರೆ. ಅವ್ರಿಗೂ ಈ ಒಂದು ಕುಸ್ತಿ ಜಾತ್ರಾ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ವಿ. ರಮಣಳ್ಳಿಯ ರಘು ಅವರು ಮೇಲ್ ಬರಬೇಕು. ಈ ದಿನ ಮತ್ತೊಂದು ಪ್ರಮುಖ ಕುಸ್ತಿ ಪಂದ್ಯಾವಳಿ ಕ್ಯಾತಮಾರ್ನಳ್ಳಿಯ ಜನಪ್ರಿಯ ಕುಸ್ತಿಪಟು ಬಸವರಾಜು ಬೋರ, ತುಂಬಾ ಉತ್ತಮವಾದಂತಹ ಕ್ರೀಡಾಪಟು ಅವರು, ಅನೇಕ ಹೆಸರು ಮಾಡಿರತಕ್ಕಂತ ಪೈಲ್ವಾನ್ಗಳ ಮೇಲೆ ಕುಸ್ತಿ ಮಾಡಿ ಕೀರ್ತಿ ಗಳಿಸಿದಂತ ಪೈಲ್ವಾನ್ರು ಬೇರೆ ಬಸವರಾಜ್ ಬೋರ ಅವರು ಈಗ ಅಖಾಡಕ್ಕೆ ಆಗಮಿಸ್ತಾರೆ. ಅವರಿಗೂ ಈ ಒಂದು ಜಾತ್ರಾ ಕುಸ್ತಿ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೊಡ್ತೀನಿ. ಆಗ್ನಳ್ಳಿ ದರ್ಶನ್, ಆಗ್ನಳ್ಳಿಯ ದರ್ಶನ್.
ಬಂದಿಯಾ? ಬರೋಲ್ಲ ಇವತ್ತು.
ಪ್ರೀತಮ್ ಯಾರಪ್ಪ? ಅರಕುಪ್ಪ ಪ್ರೀತಮ್. ಓಕೆ. ರಾಮಗಳ್ಳಿಯ ಪ್ರೀತಮ್ಮ. ಮೇಟ್ಕಳ್ಳಿಯ ತೇಜಸ್. ಆಯ್ತಾ ಒಂದು? ಓಕೆ. ಮೈಸೂರಿನ ರೆಹಮಾನ್ ಯಾರಪ್ಪ? ರೆಹಮಾನ್, ರೆಹಮಾನ್ ರೆಡಿ ಇದೆಯಪ್ಪ? ಹಾ, ಸಿದ್ಧ. ಕ್ಯಾಪ್ಟನ್ ಒಳಗಡೆ ಬರಬೇಕು ನೋಡಿ, ಒಳಭಾಗದಲ್ಲಿ ಬರಬೇಕು. ತೇಜಸ್, ತೇಜಸ್ ಒಳಗಡೆ ಬರಬೇಕು, ಒಳಗಡೆ. ಅಲ್ಲಿ ನೋಡಿ, ಬ್ಯಾರಿಕೇಟಿನ ಒಳಭಾಗದಲ್ಲಿ ಈ ದಿನ ಕುಸ್ತಿ ಮಾಡೋ ಪೈಲ್ವಾನ್ರು ಎಲ್ರು ಬರ್ಬೇಕು. ಸರ್, ಜಾಗ ಬಿಡಿ ಪೈಲ್ವಾನ್ರು ಬರಕ್ಕೆ. ದಯವಿಟ್ಟು ನೋಡಿ, ಆ ಮುಂಭಾಗದಲ್ಲಿ ಬ್ಯಾರಿಕೇಡ್ ಇದು ರೇ, ಬ್ಯಾರಿಕೇಡ್ ಬಿದ್ದೋಗುತ್ತೆ ಸರ್ ನೀವು. ಓಕೆ. ತೇಜಸ್ ಮೇಲೋಗಪ್ಪ, ಮೇಟ್ಕಳ್ಳಿ ತೇಜಸ್, ತಾಮ್ರಳ್ಳಿ ಪ್ರೀತಮ್ ಮೇಲೋಗಿ.